Parappana Agrahara ಜೈಲಿನಲ್ಲಿ ರಾಜಾತಿಥ್ಯ ವಿಚಾರ ಗೃಹ ಸಚಿವ ಪರಮೇಶ್ವರ್ ನೇತೃತ್ವದ ಸಭೆ ಆರಂಭ ಆಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಪರಮೇಶ್ವರ್ ಅವರು ಒಂದು ಸಭೆಯನ್ನ ಕರೆದಿದ್ದಾರೆ. ಕಾರಾಗೃಹ ಇಲಾಖೆಯ ಕಚೇರಿಯಲ್ಲಿ ನಡೀತಾ ಇರುವಂತಹ ಸಭೆ, ಶೇಷಾದ್ರಿ ರಸ್ತೆಯಲ್ಲಿರುವಂತಹ ಕಾರಾಗೃಹ ಇಲಾಖೆ ಕಚೇರಿ. ಸೊ ಇವತ್ತು ಸಿ ಎಂ ಕೂಡ ಸಭೆ ಮಾಡ್ತೀನಿ, ಮೀಟಿಂಗ್ ಮಾಡ್ತೀನಿ ಅಂದಿದ್ರು. ಗೃಹ ಸಚಿವರು ಕೂಡ ಮೀಟಿಂಗ್ ಮಾಡ್ತೀನಿ ಅಂದಿದ್ರು. ಇದೀಗ ಮೀಟಿಂಗ್ ಪ್ರಾರಂಭ ಆಗಿದೆ. ಸೊ ಈ ಪ್ರಕರಣ ಸಾಕಷ್ಟು ಗಂಭೀರವಾದಂಥ ಪ್ರಕರಣ, ಇದು ಸಾಕಷ್ಟು ಚರ್ಚೆ ಆಗಿದ್ದಂಥ ಪ್ರಕರಣ. ಹಿಂದೆ ಕೋರ್ಟ್ನಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು. ಹಾಗಾಗಿ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೀಗ ಮೀಟಿಂಗ್ ಪ್ರಾರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಪ್ರಾರಂಭ ಆಗಿದೆ. ಇಲ್ಲಿ ಏನು ಚರ್ಚೆ ಮಾಡ್ತಾರೆ, ಏನು ನಿರ್ಧಾರ ಕೈಗೊಳ್ತಾರೆ, ಯಾವ ಥರದ ಆ್ಯಕ್ಷನ್ಸ್ಗಳಾಗತ್ತೆ, ಮುಂದಿನ ದಿನಗಳಲ್ಲಿ ಈ ಥರದ್ದು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಹೊಸ ರೀತಿಯಾದಂಥ ರೂಲ್ಸ್ಗಳನ್ನು ಜಾರಿಗೆ ತರ್ತಾರ, ಮತ್ತಷ್ಟು ಸ್ಟ್ರಿಕ್ಟ್ ಮಾಡುವಂಥ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನ ಪಡ್ತಾರೆ, ಅಥವಾ ಯಾವುದಾದ್ರೂ ಅಧಿಕಾರಿಗಳ ತಲೆದಂಡ ಆಗತ್ತಾ? ಸೊ ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ದುರಾಸೆ, ಅಧಿಕಾರಿಗಳ ಒಂದು ನೆಗ್ಲೆಕ್ಟ್ ಏನಿದೆ, ಇದರಿಂದೆಲ್ಲ ಈ ಥರದ ಘಟನೆಗಳು ನಡೀತಾ ಇದೆಯಾ ಅನ್ನೋದು ಇದ್ದರೆ ಅಧಿಕಾರಿಗಳ ವಿರುದ್ಧನೂ ಕೂಡ ಆ್ಯಕ್ಷನ್ಸ್ ಆಗಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಮೀಟಿಂಗ್ ಪ್ರಾರಂಭ ಆಗಿದೆ. ಈ ವಿಚಾರ ಎಲ್ಲಿಂದನೂ ಎಲ್ಲಿಗೂ ಹೋಗ್ತಾ ಇದೆ, ಬೇರೆ ಬೇರೆ ವಿಚಾರಗಳು ಬಯಲಿಗೆ ಬರ್ತಾ ಇದೆ. ಸದ್ಯ ಸರ್ಕಾರ ಇದನ್ನು ಯಾವ ರೀತಿಯಾಗಿ ಸೀರಿಯಸ್ ಆಗಿ ತೆಗೆದುಕೊಂಡಿದೆ?
ಖಂಡಿತ ನೀತಿ, ಯಾಕೆಂದ್ರೆ ಜೈಲುಗಳಲ್ಲೇ ಈ ರೀತಿಯಾಗಿ ಮೋಜು ಮಸ್ತಿಗಳಿಗೆ ಅವಕಾಶವನ್ನ ಮಾಡ್ಕೊಡ್ತಾರೆ ಅಂತ ಅಂದ್ರೆ ಸಹಜವಾಗಿ ಸಾಕಷ್ಟು ಅನುಮಾನಗಳು ಶುರುವಾಗತ್ತೆ. ಯಾಕೆಂದ್ರೆ ಅಪರಾಧವನ್ನ ಯಾರು ಮಾಡಿರ್ತಾರೆ ಅವರು ಆ ಜೈಲಿಗೆ ಹಾಕುವಂತ ಉದ್ದೇಶ ನಾಲ್ಕು ಗೋಡೆಗಳ ಮಧ್ಯೆ ಅವರು ಯಾರ ಜೊತೆಗೂ ಕೂಡ ಸಂಭಾಷಣೆ ಇಲ್ಲದೆ ಏಕಾಂಗಿಯಾಗಿರ್ಬೇಕಾಗತ್ತೆ. ಜೊತೆಗೆ ಆ ಮನೆಯವರ ಒಂದು ಸಂಬಂಧವನ್ನು ಕೂಡ ಕಳಿಸಲಾಗಿರುತ್ತೆ. ಇದರಿಂದ ಮಾನಸಿಕವಾಗಿ ಅವರು ಆ ನಾವು ತಪ್ಪು ಮಾಡಿದ್ದೇವೆ ಅನ್ನುವಂಥದ್ದು ಅವ್ರಿಗೆ ಮನವರಿಕೆಯಾಗಿ ಜೈಲಿನಿಂದ ಬಿಡುಗಡೆಯಾದ ನಂತರ ಅವರು ಸಹಜವಾಗಿ ಉತ್ತಮವಾದಂತಹ ಜೀವನವನ್ನ ನಡೆಸಲಿ ಅನ್ನುವಂತ ಕಾರಣಕ್ಕೆ ಜೈಲಿಗೆ ಹಾಕುವುದು. ಈಗ ಜೈಲುಗಳಲ್ಲೇ ನೀವು ಮೊಬೈಲು, ಸಿಗರೇಟು, ಅವ್ರಿಗೆ ಗಾಂಜಾ ಇನ್ನಿತರೆ ವಸ್ತುಗಳನ್ನ ಸರಬರಾಜು ಆಗತ್ತೆ ಅಂದ್ರೆ ಹದ್ದಿನ ಕಣ್ಣಿರತ್ತೆ. ಜೈಲಿಗೆ ಸಂಪೂರ್ಣವಾದಂತಹ ಸೆಕ್ಯೂರಿಟಿಯನ್ನ ಕೊಡಲಾಗಿರತ್ತೆ. ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದು ವಸ್ತುವನ್ನು ಕೂಡ ಅಲ್ಲಿ ಒಳಗಡೆ ತಗೊಂಡು ಹೋಗೋದಕ್ಕೆ ಬಿಡೋದಿಲ್ಲ. ಅಂತಹ ಆ ಭದ್ರತೆ ಇರುವಂತಹ ಜಾಗದಲ್ಲಿ ಮದ್ಯ, ಈ ರೀತಿಯಾಗಿ ಗಾಂಜಾ ಇದನ್ನ ಸಪ್ಲೈ ಆಗ್ತಾ ಇದೆ ಅಂದ್ರೆ ಜೈಲಿನಲ್ಲಿರುವಂತಹ ಯಾರೋ ಅಧಿ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಅದಕ್ಕೆ ಸಹಕಾರವನ್ನ ಕೊಡ್ತಾ ಇರಬಹುದು. ಸಹಕಾರ ಇಲ್ಲದೆ ಒಳಗಡೆ ಯಾವುದೂ ಕೂಡ ಹೋಗೋದಿಲ್ಲ. ಹಾಗಾಗಿ ಮೊನ್ನೆ ಮೋಜು ಮಸ್ತಿಯನ್ನ ಏನು ಜೈಲಿನ ಆವರಣದಲ್ಲಿ ಮಾಡಿದ್ದಾರೆ, ಇದು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಬಿಜೆಪಿ ಕೂಡ ಇದನ್ನ ದೊಡ್ಡ ಮಟ್ಟದಲ್ಲಿ ಹೈಜಾಕ್ ಮಾಡಿ ಸರ್ಕಾರದ ವಿರುದ್ಧವಾಗಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಮುಖ್ಯಮಂತ್ರಿಗಳ ನಿವಾಸಕ್ಕೆ ಮುತ್ತಿಗೆಯನ್ನ ಹಾಕೋದಕ್ಕೆ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಬಂದಿದ್ದಾರೆ. ಆ ಛಲವಾದಿ ನಾರಾಯಣಸ್ವಾಮಿ, ವಿಜಯೇಂದ್ರ ಸೇರಿದಂತೆ ಪ್ರಮುಖ ನಾಯಕರು ಆ ಈಗ ಪ್ರಾರ ಪ್ರತಿಭಟನೆ ಕೂಡ ಪ್ರಾರಂಭ ಆಗ್ತಾ ಇದೆ. ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಇದರ ನಡುವೆ ಪರಮೇಶ್ವರ್ ಅವರು ಕೂಡ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಪದೇ ಪದೇ ಅವರ ಮೇಲೂ ಕೂಡ ಕೆಲವು ಲೋಪಗಳು, ಆರೋಪಗಳು ಎದುರಾಗ್ತಾ ಇದೆ. ಸರಿಯಾಗಿ ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ಪಾಲಿಸ್ತಾ ಇಲ್ಲ, ಗೃಹ ಸಚಿವರು ಸರಿಯಾದಂತ ಸಮರ್ಥವಾದಂತ ನಿರ್ಣಯಗಳನ್ನ ತೆಗೆದುಕೊಳ್ತಾ ಇಲ್ಲ, ಈ ರೀತಿಯಾದಂತಹ ಆರೋಪಗಳು ಕಳೆದ ಹಲವು ತಿಂಗಳಿಂದಲೂ ಕೂಡ ಬರ್ತಾ ಇದೆ. ಹಾಗಾಗಿ ತುಂಬಾ ಗಂಭೀರವಾಗಿ ಈ ವಿಚಾರವನ್ನ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳ ಸಭೆಯನ್ನ ಪ್ರಾರಂಭ ಮಾಡಿದ್ದಾರೆ ಪರಮೇಶ್ವರ್ ಅವರು. ಆ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ, ಕಾರಾಗೃಹ ಇಲಾಖೆ ಅಧಿಕಾರಿಗಳ ಜೊತೆ ಈಗ ಸಭೆ ನಡೀತಾ ಇದೆ. ಸಭೆಯಲ್ಲಿ ಎಲ್ರಿಗೂ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಮತ್ತೆ ಅಧಿಕಾರಿಗಳನ್ನು ಕೂಡ ತರಾಟೆಗೆ ಪರಮೇಶ್ವರ್ ಅವರು ತೆಗೆದುಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಮತ್ತೆ ಈ ರೀತಿಯಾದಂತಹ ಇನ್ಸಿಡೆಂಟ್ಗಳು ಆಗಿದ್ದೆ ಆದ್ರೆ ಪ್ರತಿಪಕ್ಷಗಳು ಇದನ್ನೇ ದೊಡ್ಡದು ಮಾಡಿಕೊಂಡು ಸರ್ಕಾರದ ವಿರುದ್ಧವಾಗಿ ತಿರುಗಿ ಬೀಳುತ್ತೆ. ಆಗ ರಾಜ್ಯದ ಜನರಿಗೂ ಕೂಡ ಬೇರೆ ಸಂದೇಶ ಹೋಗುತ್ತೆ, ಸರ್ಕಾರದ ಬಗ್ಗೆ ತಪ್ಪು ಕಲ್ಪನೆಗಳು ಹೋಗುತ್ತೆ. ಆ ಕಾರಣಕ್ಕೆ ತುಂಬಾ ಸೀರಿಯಸ್ ಆಗಿ ಇದನ್ನ ತೆಗೆದುಕೊಂಡು ಯಾರು ತಪ್ಪು ಮಾಡಿದ್ದಾರೆ ಅಂತಹ ಅಧಿಕಾರಿಗಳಿರ್ಬೋದು ಅಥವಾ ಸಿಬ್ಬಂದಿಗಳಿರ್ಬೋದು, ಅವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಈಗ ಸರ್ಕಾರ ಕೂಡ ಮುಂದಾಗಿದೆ. ಪರಮೇಶ್ವರ್ ಅವರು ಕೂಡ ಈಗ ಹಿರಿಯ ಅಧಿಕಾರಿಗಳ ಜೊತೆ ಸಭೆಯನ್ನು ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಅಧಿಕಾರಿಗಳನ್ನು ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಇದಾದ ನಂತರ ಅವರು ಸುದ್ದಿಗೋಷ್ಠಿಯನ್ನ ಮಾಡಿ ಅಧಿಕೃತವಾಗಿ ಏನೇನೆಲ್ಲ ಚರ್ಚೆಗಳಾಗಿದೆ, ಏನು ಮಾಹಿತಿಗಳು ಬಂದಿದೆ, ಮತ್ತೆ ಅಲ್ಲಿ ಆಗ್ತಾ ಇರುವಂತದಕ್ಕೆ ಕಾರಣಗಳೇನು, ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಮತ್ತಷ್ಟು ತೆಗೆದುಕೊಳ್ತೇವೆ ಅನ್ನುವಂತ ವಿಚಾರವನ್ನು ಕೂಡ ಪರಮೇಶ್ವರ್ ಸಭೆಯ ನಂತರ ಸುದ್ದಿಗೋಷ್ಠಿಯ ಮೂಲಕ ಹೊರಗೆ ಹಾಕಲಿದ್ದಾರೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.